ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 111. ಶರದಿಯನ್ನು ಆ ರೀತಿ ಎಳೆದುಕೊಂಡು ಹೋದ ಮಗನನ್ನು ನೋಡಿದ ಸ್ಪಂದನ ಅವರಿಗೆ ಭಯ ಆವರಿಸಿತು. ಅವನಿಗೆ ಎಷ್ಟೇ ಕರೆ ಮಾಡಿದರೂ ಕರೆಯನ್ನು ಸ್ವೀಕರಿಸಲಿಲ್ಲ. ಅವನು ಅದಾಗಲೇ ತನ್ನ ಮೊಬೈಲ್ ಅನ್ನು ಸೈಲೆಂಟ್ ಮಾಡಿಕೊಂಡಿದ್ದನು. ಈಗ ರಿಷಿಯ ಮೇಲಿನ ಕೋಪಕ್ಕೆ ಶರದಿಗೆ ಏನು ಹೇಳುತ್ತಾನೋ ಏನೋ, ಬೈಯುತ್ತಾನೋ, ಅವಳ ಮನಸ್ಸಿಗೆ ಎಷ್ಟು ನೋವು ಮಾಡುತ್ತಾನೋ ಎಂದು ನೆನೆದು ಆಗಲೇ ಭಯ ಆವರಿಸಿತು ಅವರಿಗೆ. ಕೋಪ ಬಂದರೆ ಅವನು ಮನುಷ್ಯನಾಗಿರುವುದಿಲ್ಲ ಎಂದು ಚೆನ್ನಾಗಿ ಅರಿತವರು ಅವರು. ಧನುಷ್ ಕರೆ ಸ್ವೀಕರಿಸದಿರುವುದನ್ನು ನೋಡಿ ಶರದಿಗೆ ಕರೆ ಮಾಡಿದರೆ ಅವಳ ಫೋನ್ ತರಗತಿಯಲ್ಲಿಯೇ ಬಿಟ್ಟು ಹೋಗಿದ್ದಳು. ತಡ ಮಾಡದೆ ಮಿಥುನ್ ಅವರಿಗೆ ಕರೆ ಮಾಡಿ ಧನು ಶರದಿಯನ್ನು ಎಳೆದುಕೊಂಡು ಹೋಗಿದ್ದೆಲ್ಲವನ್ನೂ ಹೇಳಿದ್ದರು. ಮಿಥುನ್ ಅವರು ಕೂಡ ಅದಾಗಲೇ ಫ್ಯಾಕ್ಟರಿಗೆ ಹೋಗಿದ್ದರು. ಸ್ಪಂದನ, ಹೆದರಬೇಡ, ಅವನು ಮುಂಗೋಪಿ ಅಷ್ಟೇ, ನೀನು ಹೆದರುವ ಹಾಗೆ ಏನೂ ಆಗುವುದಿಲ್ಲ, ನಾನು ನೋಡ್ತೀನಿ ಎಂದು ಹೆಂಡತಿಗೆ ಸಮಾಧಾನ ಮಾಡಿದವರು ಒಡನೆಯೇ ಮಗನಿಗೆ ಕರೆ ಮಾಡಿದರು. ಅವನಾಗಲೇ ಶರದಿಯನ್ನು ಅಲ್ಲಿಯೇ ಬಿಟ್ಟು ತನ್ನ ಕಂಪನಿಯ ಕಡೆ ಹೊರಟಿದ್ದನು. ಮೊಬೈಲ್ ಅನ್ನು ಕಾರಿನ ಮುಂಭಾಗದಲ್ಲಿಯೇ ಇರಿಸಿದ್ದವನಿಗೆ ತಂದೆ ಕರೆ ಮಾಡುತ್ತಿರುವುದು ಕಾಣಿಸಿತು. ತಾಯಿಯ ಕರೆಯನ್ನು ಇಗ್ನೋರ್ ಮಾಡಿದಷ್ಟು ತಂದೆಯ ಕರೆಯನ್ನು ಇಗ್ನೋರ್ ಮಾಡುವುದಿಲ್ಲ ಅವನಿಗೆ ಸುಲಭವಲ್ಲ. ಕರೆ ಸ್ವೀಕರಿಸಿ ಸ್ಪೀಕರ್ ಹಾಕಿದವನು ಕಾರು ಓಡಿಸುತ್ತಲೇ ಹೇಳಿ ಪಪ್ಪ ಎಂದಿದ್ದನು. ಧನು, ಎಲ್ಲಿದ್ದೀಯಾ ಎಂದರು. ಆಫೀಸ್ಗೆ ಹೋಗ್ತಿದ್ದೀನಿ ಪಪ್ಪ ಎಂದನು. ಶರದಿ ಎಲ್ಲಿ? ಅವರು ಕೇಳುತ್ತಿದ್ದ ಹಾಗೆ ಒಡನೆ ಕಾರನ್ನು ನಿಲ್ಲಿಸಿದವನು ಇವರಿಗೆ ಹೇಗೆ ವಿಷಯ ತಿಳಿಯಿತು ಎಂದು ಯೋಚಿಸತೊಡಗಿದನು. ಧನು, ನನ್ನ ಮಾತು ಕೇಳಿಸುತ್ತಿದೆಯಾ? ಶರದಿ ಎಲ್ಲಿ ಎಂದು ಮತ್ತೊಮ್ಮೆ ಮಾತನಾಡಿದರು. ನನಗೇನು ಗೊತ್ತು ಪಪ್ಪ ಎಂದ ಮಗನ ಮೇಲೆ ಅಸಾಧ್ಯ ಕೋಪ ಬಂದಿತ್ತು. ಆದರೂ ಅದನ್ನು ತೋರುಗೊಡದೆ, ಶರದಿಯನ್ನು ನೀನು ಶಾಲೆಯಿಂದ ಕರೆದುಕೊಂಡು ಹೋದೆಯಂತಲ್ಲ, ಈಗ ಅವಳು ಎಲ್ಲಿದ್ದಾಳೆ? ನಿನ್ನ ಮಮ್ಮಿ ಅಲ್ಲಿ ಗಾಬರಿಯಾಗಿ ಅಳುತ್ತಿದ್ದಾರೆ. ಶರದಿಯನ್ನು ಯಾಕೆ ಹಾಗೆ ಶಾಲೆಯಿಂದ ಕರೆದುಕೊಂಡು ಹೋದೆ ಎಂದರು. ಅವಳ ಬಳಿ ಸ್ವಲ್ಪ ಮಾತನಾಡಬೇಕಿತ್ತು ಪಪ್ಪ, ಅದಕ್ಕೆ ಕರೆದುಕೊಂಡು ಹೋದೆ. ಮಾತನಾಡಿ ಆಯಿತು, ಈಗ ಅವಳ ಅಣ್ಣನ ಜೊತೆ ಮಾತನಾಡಲು ಹೋಗುತ್ತಿದ್ದೇನೆ ಎಂದನು ಅದೇ ಕೋಪದಲ್ಲಿ. ಶರದಿ ನಿನ್ನ ಜೊತೆ ಇದ್ದಾಳಾ ಎಂದರು. ಶರದಿ ಎಲ್ಲಿದ್ದಾಳೆ ಎನ್ನುವ ಚಿಂತೆ ಅವರಿಗೆ. ನನ್ನ ಜೊತೆ ಇಲ್ಲ, ಅವಳು ಸ್ಕೂಲ್ ಬಳಿ ಹೋಗುತ್ತಾಳೆ. ನಾನು ಮೊದಲು ಆ ರಿಷಿಯ ಜೊತೆ ಮಾತನಾಡಬೇಕು, ಅದಕ್ಕೆ ಆಫೀಸ್ಗೆ ಹೋಗುತ್ತಿದ್ದೇನೆ ಎಂದನು. ಧನು, ರಿಷಿಯ ಜೊತೆ ನೀನೇನಾದರೂ ಮಾತನಾಡಿದರೆ ನನ್ನ ಮೇಲೆ ಆಣೆ. ಅವನ ಆಕ್ರೋಶವನ್ನು ತಡೆಯಲು ಇದೊಂದೇ ಮಾರ್ಗ ಉಳಿದದ್ದು ಅವರಿಗೆ. ಪಪ್ಪ, ಏನು ಹೇಳ್ತಿದ್ದೀರಾ ನೀವು? ಯಾಕೆ ಹೀಗೆ ನನ್ನನ್ನು ಕಟ್ಟು ಹಾಕುತ್ತಿದ್ದೀರಾ?
ನಮ್ಮ ಮನೆಯ ನೆಮ್ಮದಿಯನ್ನು ಹಾಳು ಮಾಡಿದ್ದಾರೆ ಅವರು ಎಂದನು ಅದೇ ಕೋಪದಲ್ಲಿ. ಧನು, ಈಗ ನೀನು ರಿಷಿಯ ಜೊತೆ ಮಾತನಾಡಬಾರದು ಅಷ್ಟೇ. ಮೊದಲು ಹೋಗಿ ಶರದಿಯನ್ನು ಹುಡುಕಿ ಅವಳನ್ನು ಸ್ಕೂಲ್ ಬಳಿ ತಂದು ಬಿಡು ಎಂದು ಹೇಳಿ ಕರೆ ತುಂಡರಿಸಿದರು. ತಂದೆಯ ಮಾತು ಕೇಳಿ ತಲೆಯ ಮೇಲೆ ಕೈ ಹೊತ್ತವನು ಶಟ್ ಎಂದು ನಂತರ ಸ್ಟೇರಿಂಗಿಗೆ ಕೈ ಬಡಿದು ಕಾರನ್ನು ಹಿಂತಿರುಗಿಸಿದನು. ಅವನು ಅಲ್ಲಿಗೆ ಹೋಗುವ ವೇಳೆಗಾಗಲೇ ಅಲ್ಲಿ ಶರದಿ ಇರಲಿಲ್ಲ. ಕಾರಿನಿಂದ ಇಳಿದು ಸುತ್ತಲೂ ನೋಡಿದವನಿಗೆ ಅವಳು ಅಲ್ಲಿ ಇರದಿರುವುದನ್ನು ನೋಡಿ ಅವಳು ಆಗಲೇ ಹೋಗಿದ್ದಾಳೆ, ಪಪ್ಪನಿಗೆ ನಾನು ಹೇಳಿದರೆ ಅರ್ಥವಾಗುವುದಿಲ್ಲ ಎಂದುಕೊಂಡವನು ಏನನ್ನು ನೆನೆದು, ಹೌದು, ಅವಳ ಬಳಿ ಪರ್ಸ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಅವಳನ್ನು ಹಾಗೆ ಕರೆದುಕೊಂಡು ಬಂದದ್ದು ನಾನು, ಈಗ ಸ್ಕೂಲ್ ತನಕ ಹೇಗೆ ಹೋದಳು ಎಂದು ನೆನೆದವನಿಗೆ ಅವಳು ಎಲ್ಲಿ ಹೋದಳು ಎನ್ನುವ ಚಿಂತೆ ಹತ್ತಿತು. ಇಡಿಯಟ್, ನನಗೆ ಟೆನ್ಷನ್ ಕೊಡಬೇಕು ಎಂದೇ ಹುಟ್ಟಿದ್ದಾಳೆ ಇವಳು. ಈಗ ಇವಳನ್ನು ಸ್ಕೂಲ್ಗೆ ಕರೆದುಕೊಂಡು ಹೋಗಲಿಲ್ಲ ಎಂದರೆ ಪಪ್ಪ ಮತ್ತೆ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ ಎಂದುಕೊಂಡು ಶರದಿ ಎಂದು ಕೂಗತೊಡಗಿದನು. ಅವಳನ್ನು ಹಸುವಿನ ಹಾಗೆ ಎಳೆದು ತಂದು ಅಲ್ಲಿ ಬಿಟ್ಟಿದ್ದೇ ಇವನು. ತಪ್ಪೆಲ್ಲ ನನ್ನದೇ ಎನ್ನುವ ಕನಿಷ್ಠ ಪ್ರಜ್ಞೆಯೂ ಕೂಡ ಅವನಲ್ಲಿ ಇರದೆ ಈಗಲೂ ಸಹ ಶರದಿಯ ಮೇಲೆ ತಪ್ಪು ಹೊರಿಸುತ್ತಿದ್ದಾನೆ. ಅದು ರಸ್ತೆ ಎಂಬುದನ್ನು ಸಹ ಮರೆತು ಅಲ್ಲಿಯೇ ಕುಸಿದು ಕುಳಿತುಕೊಂಡು ಅಳಲು ಶುರು ಮಾಡಿದಳು. ಈ ವಿಷಯವನ್ನು ಮೊದಲು ಅಣ್ಣನಿಗೆ ಹೇಳುತ್ತೇನೆ ಎಂದು ನೆನೆದವಳು ಮತ್ತೊಮ್ಮೆ ಮರು ಯೋಚಿಸಿ, ಬೇಡ, ಅಣ್ಣನಿಗೆ ಹೇಳಿದರೆ ಕೋಪ ಮಾಡಿಕೊಂಡು ಇವನ ಜೊತೆ ಜಗಳ ಮಾಡುತ್ತಾನೆ, ಆಮೇಲೆ ಅವನ ಕೆಲಸಕ್ಕೆ ಕಷ್ಟ ಆಗುತ್ತದೆ, ಮತ್ತೆ ಆರಾಧ್ಯರ ಮೇಲೆ ಇನ್ನೂ ಕೋಪ ಮಾಡಿಕೊಳ್ಳುತ್ತಾನೆ. ಇಲ್ಲ, ಅವನು ಹೇಳಿದ ಮಾತುಗಳೆಲ್ಲ ನನ್ನಲ್ಲಿಯೇ ಮಣ್ಣಾಗಲಿ, ಈ ವಿಚಾರವನ್ನು ನಾನು ಯಾರಿಗೂ ಹೇಳುವುದಿಲ್ಲ ಎಂದು ಗಟ್ಟಿ ನಿರ್ಧಾರ ಮಾಡಿದಳು. ಜೊತೆಗೆ ನಿರ್ಧಾರ ಕೂಡ ಮಾಡಿ ತನಗೆ ಎಷ್ಟೇ ತೊಂದರೆಯಾದರೂ ಬೇರೆಯವರಿಗೆ ನೋವಾಗಬಾರದು ಎಂದು ಯೋಚಿಸುವ ಹೃದಯವಂತೆ ಅವಳು. ಈಗ ನಾನು ಮೊದಲು ಸ್ಕೂಲಿಗೆ ಹೋಗಬೇಕು ಎಂದು ರಸ್ತೆಯಿಂದ ಮೇಲೆದ್ದು 4 ಹೆಜ್ಜೆ ಮುಂದೆ ನಡೆದವಳಿಗೆ ತನ್ನ ಕೈಯಲ್ಲಿ ಪರ್ಸ್ ಅಥವಾ ಮೊಬೈಲ್ ಇಲ್ಲದೆ ಇರುವುದನ್ನು ನೋಡಿ ಇನ್ನೂ ನೊಂದು ಹೋಯಿತು ಅವಳ ಮನ. ಧನು, ಅಟ್ಲೀಸ್ಟ್ ನನ್ನನ್ನು ಸ್ಕೂಲ್ ಬಳಿ ಬಿಟ್ಟು ಹೋಗದೆ ಯಾಕೆ ಹಾಗೆ ಹೋದೆ? ಈಗ ನನ್ನ ಬಳಿ ಹಣ ಇಲ್ಲ, ಮೊಬೈಲ್ ಇಲ್ಲ, ನಾನು ಹೇಗೆ ಸ್ಕೂಲ್ ತನಕ ಹೋಗುವುದು ಎಂದು ಮತ್ತೊಮ್ಮೆ ಧನುಷ್ನ ಮೇಲೆ ಕೋಪ ಮಾಡಿಕೊಂಡು ಅಳಲು ಶುರು ಮಾಡಿದಳು. ಯಾರನ್ನಾದರೂ ಹೆಲ್ಪ್ ಕೇಳೋಣ ಎಂದರೆ ಅಲ್ಲಿ ಯಾರೂ ಕಾಣಿಸುತ್ತಿಲ್ಲ. ಆಗಲೇ ಧನುಷ್ ಆಡಿದ ಒಂದೊಂದು ಮಾತಿನಿಂದ ನೊಂದು ಹೋಗಿದ್ದವಳಿಗೆ ಹೆಜ್ಜೆ ಹಾಕಲು ಸಹ ಶಕ್ತಿ ಇಲ್ಲದಂತಾಯಿತು. ಆದರೂ ನಡೆಯಲು ಸಹಕರಿಸದೇ ಇರುವ ಕಾಲನ್ನು ಎಳೆದುಕೊಂಡು 1 ಕಿಲೋಮೀಟರ್ ತನಕ ನಡೆದು ಬಂದವಳಿಗೆ ಒಂದು ಆಟೋ ಕಾಣಿಸಿತು.
ಸ್ಕೂಲ್ಗೆ ಹೋಗಿ ಹಣ ಕೊಟ್ಟರೆ ಆಯಿತು ಎಂದು ಯೋಚಿಸಿದವಳು ಆಟೋ ಹಿಡಿದು ಸ್ಕೂಲ್ ಬಳಿ ಬಂದಿದ್ದಳು. ಅಣ್ಣ, 5 ನಿಮಿಷ ಇಲ್ಲಿಯೇ ಇರಿ, ನಾನು ಈಗಲೇ ಹಣ ತೆಗೆದುಕೊಂಡು ಬರ್ತೀನಿ ಎಂದು ಆಟೋದವರಿಗೆ ಹೇಳಿ ಸ್ಟಾಫ್ ರೂಮ್ಗೆ ಹೋಗಿ ಅಲ್ಲಿ ತನ್ನ ಪರ್ಸಿನಲ್ಲಿ ಇದ್ದ ಹಣವನ್ನು ತೆಗೆದುಕೊಂಡು ಅವರಿಗೆ ಕೊಟ್ಟಿದ್ದಳು. ಅವಳು 500 ನೋಟನ್ನು ಕೊಟ್ಟಿದ್ದನ್ನು ನೋಡಿದವರು, ಮೇಡಮ್ ಚೇಂಜ್ ಇಲ್ಲ, ಚೇಂಜ್ ಕೊಡಿ ಎಂದರೆ, ಪರವಾಗಿಲ್ಲ ಅಣ್ಣ, ನನ್ನನ್ನು ಸರಿಯಾದ ಜಾಗಕ್ಕೆ ಕರೆದುಕೊಂಡು ಸೇರಿಸಿದ್ದೀರಾ, ಪರವಾಗಿಲ್ಲ ಇಟ್ಟುಕೊಳ್ಳಿ ಎಂದು ಹೇಳಿ ಒಳ ಬಂದಿದ್ದಳು. ನಮ್ಮ ಆಪತ್ಕಾಲದಲ್ಲಿ ಸಹಾಯ ಮಾಡಿದವರೇ ಕೆಲವೊಮ್ಮೆ ದೇವರಾಗಿ ಕಾಣಿಸುತ್ತಾರೆ. ಆ ಸಂದರ್ಭದಲ್ಲಿ ಹಣ ದೊಡ್ಡದಾಗಿ ಕಾಣುವುದಿಲ್ಲ. ಕರೆದುಕೊಂಡು ಹೋಗಿದ್ದು ಮಗ, ಆದರೆ ಒಬ್ಬಳೇ ಬಂದವಳನ್ನು ನೋಡಿದ ಸ್ಪಂದನ ಅವರು ಒಡನೆ ಅವಳ ಬಳಿಗೆ ಬಂದಿದ್ದರು. ಶರಧಿ, ಎಲ್ಲಿಗೆ ಹೋಗಿದ್ದೆ ಎಂದು ಅವರು ಕೇಳುತ್ತಿದ್ದ ಹಾಗೆ, ಮೇಡಮ್ 5 ನಿಮಿಷ, ನಾನೇ ನಿಮ್ಮ ಚೇಂಬರ್ಗೆ ಬರ್ತೀನಿ, ಅಲ್ಲಿಯೇ ಇರಿ ಎಂದವಳು ಅವರ ಜೊತೆ ಮಾತಿಗೂ ಸಹ ನಿಲ್ಲದೆ ಸ್ಟಾಫ್ ರೂಮ್ಗೆ ಹೋಗಿದ್ದಳು. ತಾನು ಏನೇ ಮಾತನಾಡಿದರೂ ಸಹನೆಯಿಂದ ಉತ್ತರಿಸುತ್ತಿದ್ದವಳು ಇಂದಿನ ಮಾತು ಕೇಳಿ ಸ್ಪಂದನ ಅವರಿಗೆ ಎಲ್ಲ ಅಯೋಮಯವೆನಿಸಿತು. ಅಲ್ಲದೆ ಏನು ನಡೆದಿದೆ ಎಂದು ಅರ್ಥವಾಗಿ ಹೋಗಿತ್ತು. ಹಾಗಂತ ಅವಳೇ ರೂಮಿಗೆ ಬರ್ತೀನಿ ಅಂದ ಮೇಲೆ ಮತ್ತೆ ಅವಳನ್ನು ಹೋಗಿ ಮಾತನಾಡಿಸುವುದು ಸರಿಯಲ್ಲ ಎಂದವರು ತನ್ನ ರೂಮಿಗೆ ಹೋಗಿದ್ದರು. ಸ್ಟಾಫ್ ರೂಮ್ಗೆ ಹೋದವಳು ಅಲ್ಲಿಯೇ ಒಂದು ಬದಿಯಲ್ಲಿದ್ದ ವಾಶ್ರೂಮ್ ಒಳಗೆ ಹೋಗಿ ಮುಖ ತೊಳೆದು ತನ್ನ ಬ್ಯಾಗಿನಲ್ಲಿದ್ದ ಕರ ವಸ್ತ್ರದಿಂದ ಮುಖ ಒರೆಸಿದವಳು ಬಿಸಿಲಿನಿಂದ ಬಂದಿದ್ದಕ್ಕೆ ಬಹಳವೇ ಬಾಯಾರಿಕೆಯಾಗಿತ್ತು. ಬಾಟಲಿಯಲ್ಲಿದ್ದ ನೀರನ್ನು ಪೂರ್ತಿಯಾಗಿ ಕುಡಿದು ಅಲ್ಲಿಯೇ ಕುರ್ಚಿಯ ಮೇಲೆ ಕುಳಿತಳು. ನೀರು ಕುಡಿದು ಫ್ಯಾನ್ ಕೆಳಗೆ ಕುರ್ಚಿಯ ಹಿಂದಕ್ಕೆ ತಲೆಯಾನಿಸಿ ಕಣ್ಣು ಮುಚ್ಚಿ ಕುಳಿತಿದ್ದರಿಂದ ದಣಿದಿದ್ದ ಅವಳ ದೇಹ ಸ್ವಲ್ಪ ಸುಧಾರಿಸಿತು. 5 ನಿಮಿಷ ಸುಧಾರಿಸಿಕೊಂಡವಳು ಅಲ್ಲೇ ಇದ್ದ ಒಂದು ಖಾಲಿ ಹಾಳೆ ತೆಗೆದು ಏನನ್ನೋ ಬರೆದವಳು ಅದನ್ನು ಹಿಡಿದು ಸ್ಪಂದನ ಅವರ ಚೇಂಬರ್ಗೆ ಹೋಗಿದ್ದಳು. ಬಾಗಿಲಿನಲ್ಲಿಯೇ ನಿಂತು, ಮೇಡಮ್ ಒಳಗೆ ಬರಬಹುದಾ ಎಂದಳು. ಅವಳಿಗೋಸ್ಕರವೇ ಕಾಯುತ್ತಿದ್ದವರು, ಬಾ ಶರಧಿ, ಕುಳಿತುಕೋ ಎಂದರು. ಪರವಾಗಿಲ್ಲ ಮೇಡಮ್ ಎಂದವಳು ಬೇರೆ ಮರು ಮಾತುಗಳನ್ನು ಆಡದೆ ಅವಳು ಬರೆದಿದ್ದಂತಹ ಪತ್ರವನ್ನು ಅವರ ಮುಂದೆ ಹಿಡಿದಳು. ಅವಳಿಂದ ಪತ್ರ ತೆಗೆದುಕೊಂಡು ಓದಿದವರಿಗೆ ಆಘಾತವಾಗಿತ್ತು. ಒಡನೆ ಎದ್ದು ನಿಂತು, ಶರಧಿ, ಇದೇನಿದು? ಸ್ಕೂಲ್ ಯಾಕೆ ಬಿಡುತ್ತಿದ್ದೀಯಾ ಎಂದರು ಅದೇ ಆಶ್ಚರ್ಯದಲ್ಲಿ. ನನಗೆ ಇಲ್ಲಿ ಕೆಲಸ ಮಾಡಲು ಇಷ್ಟ ಇಲ್ಲ ಮೇಡಮ್, ಇದಕ್ಕಿಂತ ಹೆಚ್ಚಿಗೆ ನಾನು ಏನನ್ನೂ ಹೇಳಲಾರೆ. ಇಂದಿಗೆ ಈ ಶಾಲೆಗೂ ನನಗೂ ಸಂಬಂಧ ಮುಗಿಯಿತು. ಇಷ್ಟು ದಿನದಲ್ಲಿ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಎಂದು ಕೈ ಮುಗಿದು ನಿಂತಳು. ಆಗಲೇ ಅವಳು ಕಣ್ಣು ಅತ್ತಿದ್ದರಿಂದ ಕೆಂಪಾಗಿದ್ದವು. ಅವಳ ಎಡಕೆನ್ನೆಯ ಮೇಲೆ ಬೆರಳಚ್ಚು ಮೂಡಿ ಅದು ಕೂಡ ಕೆಂಪಾಗಿತ್ತು. ಅದನ್ನು ನೋಡಿದವರು, ಶರಧಿ, ಧನು ನಿನ್ನ ಮೇಲೆ ಕೈ ಮಾಡಿದನ? ನಿಮ್ಮಿಬ್ಬರ ಮಧ್ಯೆ ಏನು ನಡೆಯಿತು ಎಂದು ಕೇಳುತ್ತಾ ಅವಳ ಬಳಿಗೆ ಬಂದರು.
ಅವರ ಮಾತಿಗೆ ಕೆನ್ನೆಯ ಮೇಲೆ ಕೈ ಇರಿಸಿ ತಲೆ ತಗ್ಗಿಸಿದವಳು, ಹಾಗೇನಿಲ್ಲ ಮೇಡಮ್ ಎಂದಳು. ನೀನು ಏನು ಇಲ್ಲ ಎಂದರೂ ನಿನ್ನ ಕೆನ್ನೆ ಸಾಕ್ಷಿ ಹೇಳುತ್ತಿದೆ. ಏನಾಯಿತು ಶರಧಿ ಎಂದರು. ತುಂಬ ದಿನಗಳಿಂದ ಅವರ ವ್ಯಕ್ತಿತ್ವ ಎಂಥದ್ದು ಎಂದು ನೋಡಿಕೊಂಡು ಬಂದಿರುವ ಅವಳಿಗೆ ಈಗ ಅವರಿಂದ ವಿಷಯವನ್ನು ಮುಚ್ಚಿಡಲು ಸಾಧ್ಯವಾಗಲಿಲ್ಲ. ಅವಳಿಗಿಂತ ಅವಳ ಕಣ್ಣೀರೇ ಮೊದಲು ವಿಷಯವನ್ನು ಅರಹಲು ಬಂದಿದ್ದವು. ಮೇಡಮ್, ನಾವು ಬಡವರೇ ಇರಬಹುದು, ನಮಗೆ ಹಣದ ಅವಶ್ಯಕತೆ ಇರಬಹುದು, ಆದರೆ ಎಂದಿಗೂ ಬೇರೆಯವರ ಹಣಕ್ಕೆ ಆಸೆ ಪಟ್ಟವರಲ್ಲ. ಅದರಲ್ಲೂ ನನ್ನ ಅಣ್ಣ ಕಷ್ಟಪಟ್ಟು ದುಡಿಯುತ್ತಾನೆ. ಅವನು ತುಂಬ ಒಳ್ಳೆಯವನು ಮೇಡಮ್. ಆರಾಧ್ಯ ಅವನನ್ನು ಪ್ರೀತಿಸುತ್ತಿರುವುದು ನಿಜ, ಆದರೆ ಅಣ್ಣ ಮಾತ್ರ ಅವಳ ಪ್ರೀತಿಯನ್ನು ನಿರಾಕರಿಸಿದ್ದಾನೆ. ನನಗೆ ಈ ಮದುವೆ ಇಷ್ಟ ಇಲ್ಲ ಎಂದು ಹೇಳಿದ್ದಾನೆ ಎಂದು ಶರಧಿ ಹೇಳಿದ ಮಾತನ್ನು ಕೇಳಿ ಆಶ್ಚರ್ಯವಾಯಿತು. ರಿಷಿ ನನ್ನ ಮಗಳ ಪ್ರೀತಿಯನ್ನು ನಿರಾಕರಿಸಿದ್ದಾನೆಯೇ? ನನ್ನ ಮುದ್ದು ಅಷ್ಟೊಂದು ದುಃಖಪಡಲು ಇದೇ ಕಾರಣವಾ ಎಂದು ನೆನೆದವರು ನೊಂದುಕೊಂಡಿದ್ದರು. ಮತ್ತೆ ಮಾತು ಮುಂದುವರಿಸಿದ ಶರಧಿ, ನನ್ನ ಅಣ್ಣ ಹಣಕ್ಕಾಗಲಿ ಆಸ್ತಿಗಾಗಲಿ ಆಸೆ ಪಟ್ಟಿದ್ದರೆ ಇಷ್ಟೊತ್ತಿಗಾಗಲೇ ನಿಮ್ಮ ಮಗಳ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಿದ್ದ. ಆದರೆ ಅವನು ಹಾಗೆ ಮಾಡಲಿಲ್ಲ. ಆದರೂ ನಿಮ್ಮ ಮಗನ ದೃಷ್ಟಿಯಲ್ಲಿ ನಾವು ತಪ್ಪು ಮಾಡಿದ್ದೇವೆ. ಹಣಕ್ಕೆ ಆಸೆಪಟ್ಟು ನಿಮ್ಮ ಕುಟುಂಬಕ್ಕೆ ಮೋಸ ಮಾಡುತ್ತಿದ್ದೇವೆ. ಇಲ್ಲ ಮೇಡಮ್, ಇಷ್ಟೆಲ್ಲ ಆದ ಮೇಲೆ ಈ ಸ್ಕೂಲಿನಲ್ಲಿ ಕೆಲಸ ಮಾಡಲು ನನಗೆ ಇಷ್ಟ ಇಲ್ಲ. ಕೊನೆ ಕೊನೆಯಲ್ಲಿ ಆಡುವ ಅವಳ ಮಾತುಗಳು ಮಕ್ಕಳ ಹಾಗೆ ಬಿಕ್ಕಳಿಸಿ ಅಳಲು ಶುರು ಮಾಡಿದಳು. ಅವಳ ಮಾತಿನ ಜೊತೆಗೆ ಕಣ್ಣೀರು ಸಹ ಸಾಗುತ್ತಿತ್ತು. ಅವಳ ಮನದಲ್ಲಿ ಯಾರಿಗೂ ಜಾಗ ಕೊಡದವಳು ಧನುಷ್ನನ್ನು ಅಲ್ಲಿರಿಸಿ ಪ್ರೀತಿಸಲು ಶುರು ಮಾಡಿದ್ದಳು. ಪ್ರೀತಿಸಿದವನಿಂದ ಅಂತಹ ಕಟು ನುಡಿಗಳನ್ನು ಕೇಳಿದವಳ ಮನ ಒಡೆದು ಚೂರಾಗಿತ್ತು. ಶಾಂತವಾಗಿದ್ದಂತಹ ಅವಳ ಮನಸ್ಸು ಅಲೆಗಳು ಭೋರ್ಗರೆತ ಹೊಡೆತಕ್ಕೆ ಸಿಲುಕಿ ನಲುಗುತ್ತಿತ್ತು. ಶರಧಿ, ನನ್ನ ಮಗ ಸ್ವಲ್ಪ ಮುಂಗೋಪಿ. ಅವನು ನಿನ್ನ ಬಳಿ ಏನು ಮಾತನಾಡಿದ ಎಂದು ನನಗೆ ಗೊತ್ತಿಲ್ಲ. ಹಾಗಂತ ನೀನು ಕೆಲಸ ಬಿಡುವುದು ಸರಿಯಾ? ಅಲ್ಲದೆ ಪರ್ಸನಲ್ ವಿಷಯವೇ ಬೇರೆ, ಪ್ರೊಫೆಷನಲ್ ಬೇರೆ ಶರಧಿ ಎಂದರು. ಇಲ್ಲ ಮೇಡಮ್, ನೀವು ಏನೇ ಹೇಳಿದರೂ ಇಲ್ಲಿ ಕೆಲಸ ಮಾಡಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಕಣ್ಣೀರನ್ನು ಒರೆಸಿಕೊಂಡು ಹೊರಬರುತ್ತಿದ್ದ ಹಾಗೆ ಅವಳಿಗೆ ಅಡ್ಡಲಾಗಿದ್ದನು ಧನುಷ್. ಅವಳು ಅಲ್ಲೆಲ್ಲೂ ಕಾಣದಿದ್ದಾಗ ಶಾಲೆಗೆ ಹೋಗಿರುತ್ತಾಳ ನೋಡೋಣ ಎಂದುಕೊಂಡು ಶಾಲೆಯ ಬಳಿ ಬಂದವನು ಮೊದಲು ವಾಚ್ಮ್ಯಾನ್ನನ್ನು ಶರಧಿ ಬಂದಳ ಎಂದು ಕೇಳಿದನು. ವಾಚ್ಮ್ಯಾನ್ ಆಟೋದಲ್ಲಿ ಬಂದರು ಎಂದು ಹೇಳಿದ್ದನ್ನು ಕೇಳಿ ನಿಟ್ಟುಸಿರು ಬಿಟ್ಟವನು ಒಳಗೆ ಬಂದಿದ್ದನು. ತಾಯಿಯ ಚೇಂಬರ್ ಬಳಿ ಬರುತ್ತಿದ್ದ ಹಾಗೆ ಅವರಿಬ್ಬರು ಮಾತನಾಡುತ್ತಿರುವುದನ್ನು ಕೇಳಿ ಅಲ್ಲಿಯೇ ನಿಂತಿದ್ದನು. ಮಮ್ಮಿ ಬಳಿ ನನ್ನ ಬಗ್ಗೆ ಚಾಡಿ ಹೇಳಿದ್ದು ಆಯ್ತಾ ಎಂದು ವ್ಯಂಗ್ಯವಾಗಿ ಹೇಳಿದನು. ಬೇರೆಯವರ ಮೇಲೆ ಮಾಡದೇ ಇರುವ ತಪ್ಪನ್ನು ಹೊರಿಸಿ ಬಾಯಿಗೆ ಬಂದ ಹಾಗೆ ಮಾತನಾಡಲು ನನ್ನನ್ನೇನು ನೀನು ಎಂದು ತಿಳಿದಿದ್ದೀಯಾ? ನನ್ನನ್ನು ಈ ಶಾಲೆ ಬಿಡಿಸಬೇಕು ಎಂದು ಅಷ್ಟೆಲ್ಲ ಪ್ರಯತ್ನ ಮಾಡಿದೆ. ಇವತ್ತು ನಾನೇ ಈ ಶಾಲೆಯನ್ನು ಬಿಟ್ಟು ಹೋಗುತ್ತಿದ್ದೇನೆ. ಗುಡ್ ಬಾಯ್ ಎಂದು ಕೋಪದಲ್ಲಿಯೇ ಹೇಳಿ ಅಲ್ಲಿಂದ ಹೊರಟಿದ್ದಳು. ಅವಳು ಹೋಗುವುದನ್ನೇ ನೋಡಿಕೊಂಡು ಒಂದು ತೆರನಾಗಿ ನಕ್ಕವನು, ಮಮ್ಮಿ ಏನಂತೆ ಅವಳದು ಎಂದು ಒಳಬಂದಿದ್ದನು. ಶರಧಿ ನೀಡಿದ ರಾಜೀನಾಮೆ ಪತ್ರ ಹಿಡಿದು ಹಾಗೆಯೇ ನಿಂತಿದ್ದವರು ಒಳಬಂದ ಮಗನನ್ನು ನೋಡಿ ಅವನ ಕೆನ್ನೆಗೆ ಬೀಸಿ ಹೊಡೆದಿದ್ದರು. ಮುಂದುವರೆಯುವುದು. ತಾಯಿಯ ಹೊಡೆತವನ್ನು ತಾಳಲಾರದೆ ಧನುಷ್ ಕೋಪದಲ್ಲಿ ಏನು ಮಾತನಾಡುತ್ತಾನೆ ಎಂದು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು.